ಒಂಬತ್ತನೇ ತಾರೀಕು ನವೆಂಬರ್ ತಿಂಗಳಲ್ಲಿ ಒಂದು ಆಟೋ ಸುಮೋದಲ್ಲಿ ನಾಲ್ಕು ಅಪರಿಚಿತ ವ್ಯಕ್ತಿಗಳು ನಮ್ಮ ಮನೆ ಹತ್ರ ಬಂದಿದ್ದರು ಮಾಲೂರಿಗೆ. ಮಾಲೂರಿಗೆ ಬಂದು ನಮ್ಮ ಅಣ್ಣನ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಹಂಗೆ ಕರ್ಕೊಂಡೋದ್ರು. ಪ್ರಮೋದ್ ಗೌಡ, ನಿರಂಜನ್, ಆಂಥೋನಿ, ಸೌಮ್ಯ, ಶ್ರೀಕಾಂತ್ ಅನ್ನೋರು ಈಸ್ಟ್ ಪಾಯಿಂಟ್ ಹಾಸ್ಪಿಟ್ಲ್ ಒಳಗಡೆ. ನಮ್ಮಪ್ಪ ನಮ್ಮಮ್ಮನ ಕರ್ಕೊಂಡೋದೆ ಸರ್ ಈಸ್ಟ್ ಪಾಯಿಂಟ್ ಹಾಸ್ಪಿಟ್ಲಿಗೆ. ನಮ್ಮನ್ನು ಒನ್ ಡೇ ಫುಲ್ ಕಾನ್ಫರೆನ್ಸ್ ರೂಮಲ್ಲಿ ಲಾಕ್ ಮಾಡಿ ಒಳಗಡೆ ಇಟ್ಕೊಂಡಿದ್ರು ಸರ್.
ಈ ಸಂತೋಷನ ವ್ಯಕ್ತಿ ಸರ್, ಯಾರ ಮೇಲೆ ದಯವಿಟ್ಟು ಕಂಪ್ಲೇಂಟ್ ಕೊಡಬೇಡಿ, ಇದು ತಪ್ಪು ನಂದೇನೆ.
About two Sundays back, we were all in uh, Doddaballapur uh, police station for an inquiry.
ಜೀವನೋಪಾಯಕ್ಕಾಗಿ ಮಧ್ಯಮ ವರ್ಗದವರು ಒಂದಷ್ಟು ವಿದ್ಯಾಭ್ಯಾಸವನ್ನ ಮಾಡಿಕೊಂಡು ಯಾವುದಾದ್ರೂ ಒಂದು ಉತ್ತಮವಾದಂತಹ ಕಂಪನಿಯಲ್ಲೋ, ಉತ್ತಮವಾದಂತಹ ಕಚೇರಿಯಲ್ಲೋ, ಉತ್ತಮವಾದಂತಹ ಶಿಕ್ಷಣ ಸಂಸ್ಥೆಯಲ್ಲೋ ಕೆಲಸ ಮಾಡ್ತಿರ್ತಾರೆ. ಯಾವಾಗ ಅವರು ಒಂದು ಐದು ವರ್ಷ ದಾಟಿದ ನಂತರ ಅವರಿಗೆ ಇನ್ಕ್ರಿಮೆಂಟ್ಗಳನ್ನ ಕೊಡಬೇಕಾಗತ್ತೆ ಅಥವಾ ಇನ್ ಯಾವುದೋ ರೀತಿಯಾದಂತಹ ಸೌಲಭ್ಯಗಳನ್ನ ನೀಡಬೇಕಾಗತ್ತೆ ಅಂದಾಗ ಸಹಜವಾಗಿ ಆಡಳಿತ ಮಂಡಳಿಯವರು ಯಾವುದೋ ಖ್ಯಾತಿಯನ್ನ ತೆಗೆದು ಅವರನ್ನ ಆ ಒಂದು ಕಂಪನಿಯಿಂದ ಹೊರಹಾಕುವಂಥದ್ದು ಸರ್ವೇ ಸಾಮಾನ್ಯ. ಇನ್ನೂ ಕೆಲವು ಕಡೆ ಅವರ ಮೇಲೆ ಯಾರು ನೌಕರಿಯನ್ನ ಮಾಡ್ತಿರ್ತಾರೆ ಅವರ ಮೇಲೆ ಒಂದಷ್ಟು ಗಂಭೀರವಾದಂತ ಆರೋಪಗಳನ್ನ ಹೊರಿಸಿ ತುಂಬಾ ಉಪಾಯವಾಗಿ ಅವರನ್ನ ಹೊರ ಹಾಕ್ತಾರೆ. ಇಲ್ಲವೇ ಅದಕ್ಕೂ ಮೀರಿದ್ರೆ ಅವ್ರ ಮೇಲೆ ಒಂದಷ್ಟು ಗಂಭೀರವಾದಂತಹ ಆರೋಪಗಳ ಜೊತೆಗೆ ಕಳ್ಳತನದ ಆರೋಪವನ್ನು ಕೂಡ ಹೊರಿಸಿ ಅವರಿಂದಲೇ ಆಸ್ತಿಯನ್ನ ಭರಿಸ್ಕೊಂಡು ಈಗ ನಡೆಯಲಾರದಂತ ಸ್ಥಿತಿಗೆ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಆ ಯುವಕನ ಬದುಕನ್ನ ಕತ್ತಲೆ ಮಾಡಿದೆ ಅಂತೇಳಿ ಯುವಕನ ಸಂಬಂಧಿಕರು ಗಂಭೀರವಾದಂತ ಆರೋಪವನ್ನ ಒಂದು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯ ಮೇಲೆ ಹಾಕಿದ್ದಾರೆ. ಹಾಗೆಯೇ ಅವರ ಆಸ್ತಿಯನ್ನು ಕೂಡ ಆ ಒಂದು ಶಿಕ್ಷಣ ಸಂಸ್ಥೆಯವರು ಭರಿಸ್ಕೊಂಡಿದ್ದಾರಂತೆ. ಈಗ ಅವರಿಗೆ ಯಾವುದೇ ರೀತಿಯಾದಂತಹ ನ್ಯಾಯವನ್ನ ಕೊಡದೆ ಅವ್ರ ಮೇಲೇನೆ ಗಂಭೀರವಾದಂತಹ ಹಲ್ಲೆಯನ್ನ ಮಾಡಿದ್ರು ಕೂಡ ನಾವು ಯಾವುದೇ ಹಲ್ಲೆಯನ್ನ ಮಾಡ್ಲಿಲ್ಲ, ಆ ರೀತಿ ನಾವು ಯಾವ್ದಾದ್ರು ಹಲ್ಲೆಯನ್ನ ಮಾಡಿದ್ರೆ ಅವರು ಪುರಾವೆಗಳನ್ನ ಕೊಡ್ಲಿ, ಸಾಕ್ಷ್ಯನ್ನ ಕೊಡ್ಲಿ ಅಂತ ಹೇಳ್ತಿದ್ದಾರೆ. ಇದು ಬೆಂಗಳೂರಿನ ಪೂರ್ವ ತಾಲೂಕಿನ ಆವಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಯಾರು ಆ ಒಂದು ಅನ್ಯಾಯಕ್ಕೆ ಒಳಗಾದಂತಹ ಯುವಕ, ಅದು ಯಾವ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಆ ಯುವಕನ ಬದುಕನ್ನ ಕತ್ತಲೆ ಮಾಡಿದೆ ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಹೌದು, ಹೀಗೆ ನಡೆಯಲಾಗದ ಪರಿಸ್ಥಿತಿಯಲ್ಲಿ ಇಬ್ಬರು ಯುವಕರು ಪೊಲೀಸ್ ಠಾಣೆ ಬಳಿ ಕರೆದುಕೊಂಡು ಬರುತ್ತಿರುವಂತಹ ಈ ಯುವಕನ ಹೆಸರೇ ಸಂತೋಷ್. ಈತ ಮೂಲತಃ ಕೋಲಾರ ಜಿಲ್ಲೆಯ ಮಾಲೂರಿನ ನಿವಾಸಿಯಾಗಿದ್ದಾನೆ. ಈತ ಬೆಂಗಳೂರು ಪೂರ್ವ ತಾಲೂಕಿನ ಆವಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರುವಂತಹ ಈಸ್ಟ್ ಪಾಯಿಂಟ್ ಆಸ್ಪತ್ರೆಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದ. ಏಳು ವರ್ಷಗಳ ಕಾಲ ಈ ಒಂದು ಆಸ್ಪತ್ರೆಯಲ್ಲಿ ಕೆಲಸವನ್ನ ಮಾಡಿದ್ದ. ಆದರೆ ಈತನ ಮೇಲೆ ಇದ್ದಕ್ಕಿದ್ದಂತೆ ಕಳೆದ ನವೆಂಬರ್ನಲ್ಲಿ ಈ ಒಂದು ಅಕೌಂಟೆಂಟ್ ಹಣವನ್ನ ದುರುಪಯೋಗ ಮಾಡಿದ್ದಾನೆ ಅಂತ ಹೇಳಿ ಈತನ ವಿರುದ್ಧ ಗಂಭೀರವಾದಂತಹ ಆರೋಪವನ್ನ ಮಾಡಿ ಈತನನ್ನ ಅವನ ಮನೆ ಬಳಿಯ ಹೋಗಿ ಕಿಡ್ನಾಪ್ ಮಾಡ್ಕೊಂಡ್ ಬಂದು ಇವನ ಮೇಲೆ ಮೂರು ದಿನಗಳ ಕಾಲ ಹಲ್ಲೆಯನ್ನ ನಡೆಸಿ ಈಗ ನಡೆಯಲಾರದಂತ ಪರಿಸ್ಥಿತಿಗೆ ತಂದಿರಿಸಿದ್ದಾರೆ. ಈತನನ್ನ ಕಿಡ್ನಾಪ್ ಮಾಡುವಂತ ಸಂದರ್ಭದಲ್ಲಿ ಈತನ ಸಹೋದರನಾದಂತ ಪ್ರಶಾಂತ್ ಕೂಡ ಜೊತೆಯಲ್ಲಿದ್ದಂತೆ. ಈತ ಹಾಗೊಂದು ವೇಳೆ ಹಣವನ್ನ ಲಪಟಾಯಿಸಿದ್ದೇ ಆಗಿದ್ದಲ್ಲಿ ಪೊಲೀಸ್ ಠಾಣೆಗೆ ದೂರು ನೀಡಬೇಕಾಗಿತ್ತು, ಪೊಲೀಸರಿಂದ ಕ್ರಮವನ್ನ ಜರುಗಿಸಬಹುದಾಗಿತ್ತು. ಇವರು ಯಾವ ರೀತಿಯಾಗಿ ಕಾನೂನನ್ನ ಕೈಗೆ ತೆಗೆದುಕೊಂಡ್ರು ಅನ್ನೋಂಥದ್ದನ್ನ ಪ್ರಶಾಂತ್ ವಿವರಿಸಿರೋದನ್ನ ನೋಡೋಣ ಬನ್ನಿ.
ದಿವಸ ಒಂಬತ್ತನೇ ತಾರೀಕು ನವೆಂಬರ್ ತಿಂಗಳಲ್ಲಿ ಒಂದು ಟಾಟಾ ಸುಮೋದಲ್ಲಿ ನಾಲ್ಕು ಅಪರಿಚಿತ ವ್ಯಕ್ತಿಗಳು ನಮ್ಮ ಮನೆ ಹತ್ರ ಬಂದಿದ್ದರು ಮಾಲೂರಿಗೆ. ಮಾಲೂರಿಗೆ ಬಂದು ನಮ್ಮ ಅಣ್ಣನ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಹಂಗೆ ಕರ್ಕೊಂಡೋದ್ರು. ಮತ್ತು ನಾನು ಹಿಂದೆ ಸ್ಕೂಟಿಯಲ್ಲಿ ಹೋದೆ ಸರ್. ಅಲ್ಲಿ ನಿಲ್ಲಿಸ್ಬಿಟ್ಟು ಅವರು ನೀವು ಒಳಗಡೆ ಹೋಗಿ ಪ್ರಮೋದ್ ಸರ್ ಕ್ಯಾಬಿನ್ನು ಒಳಗಡೆ ಹೋಗಿ ಅಂತ ಇಬ್ಬರನ್ನೂ ಕರ್ಸ್ ಕಳ್ಸಿದ್ರು ಸರ್. ಆದರೆ ನಾನು ನಾವು ಒಳಗಡೆ ಅಲೋ ಮಾಡಿಲ್ಲ. ಸಂತೋಷ್ನ ಮಾತ್ರ ಏಯ್ಟ್ ಓ ಕ್ಲಾಕಿಂದ ಒನ್ ಓ ಕ್ಲಾಕ್ವರೆಗೂ ಒಳಗಡೆನೇ ಇಟ್ಕೊಂಡಿದ್ರು ಸರ್ ಇವರು, ಪ್ರಮೋದ್ ಗೌಡ, ನಿರಂಜನ್, ಆಂಥೋನಿ, ಸೌಮ್ಯ, ಶ್ರೀಕಾಂತ್ ಅನ್ನೋರು ಈಸ್ಟ್ ಪಾಯಿಂಟ್ ಹಾಸ್ಪಿಟ್ಲ್ ಒಳಗಡೆ. ಆಮೇಲೆ ಒಂದು ಗಂಟೆಗೆ ಆಚೆ ಬಂದುಬಿಟ್ಟು ಪ್ರಮೋದ್ ಗೌಡ, ನಿರಂಜನ್, ಆಂಥೋನಿ ಎಲ್ಲ ನೀವು ನೀ ನಿಮ್ಮ ಅಣ್ಣನ ಇಲ್ಲೇ ಇರ್ತಾನೆ, ನೀನು ನಿಮ್ಮ ಮನೆ ಡಾಕ್ಯುಮೆಂಟ್ಸ್ ತಗೊಬರ್ಬೇಕು, ಇಲ್ಲಾಂದರೆ ನಿಮ್ಮ ಅಣ್ಣ ನಿಮ್ಮ ಕೈಗೆ ಸಿಗದೇ ಇರೋ ಥರ ಮಾಡ್ತೀನಿ, ಕೈ ಕಾಲು ಮುರಿತೀನಿ, ಆ ಕೇಸ್ ಹಾಕ್ತೀನಿ, ಈ ಕೇಸ್ ಹಾಕ್ತೀನಿ ಅಂತ ನನಗೆ ತುಂಬ ಭಯ ಪಡಿಸಿದ್ರು ಸರ್. ಹಾಗೆ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಬೆಳಗ್ಗೆ ಇಲ್ಲಿ ಕರ್ಕೊಂಡೇ ಬರಬೇಕು ಅಂತ ಹೇಳಿದ್ರು. ಆವಾಗ ನಾನು ಬೆಳಗ್ಗೆ ಮಾರ್ನಿಂಗು ನಮ್ಮ ಮನೆ ಡಾಕ್ಯುಮೆಂಟ್ಸ್ ಎತ್ಕೊಂಡು ನಮ್ಮಪ್ಪ ನಮ್ಮಮ್ಮನ ಕರ್ಕೊಂಡೋದೆ ಸರ್ ಈಸ್ಟ್ ಪಾಯಿಂಟ್ ಹಾಸ್ಪಿಟ್ಲಿಗೆ. ನಮ್ಮನ್ನು ಒನ್ ಡೇ ಫುಲ್ ಕಾನ್ಫರೆನ್ಸ್ ರೂಮಲ್ಲಿ ಲಾಕ್ ಮಾಡಿ ಒಳಗಡೆ ಇಟ್ಕೊಂಡಿದ್ರು ಸರ್.
ಹೌದು, ಹೀಗೆ ಪ್ರಶಾಂತ್ ಅಂದು ನಡೆದಂತಹ ಘಟನೆಯ ಬಗ್ಗೆ ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾನೆ. ಸಂತೋಷ್ ಒಂದು ವೇಳೆ ನಲವತ್ತು ನಾಲ್ಕು ಲಕ್ಷ ರೂಗಳನ್ನ ಕಬಳಿಸಿದ್ದೇ ಆಗಿದ್ರೆ ಅಥವಾ ಅಕೌಂಟ್ಸ್ ನಲ್ಲಿ ಗೋಲ್ಮಾಲ್ ಮಾಡಿದ್ದೇ ಆಗಿದ್ರೆ ಈತ ಉತ್ತಮ ಸ್ಥಿತಿಯಲ್ಲಿ ಇರಬೇಕಿತ್ತು ಒಂದು. ಇಲ್ಲವೇ ಈತ ಆ ರೀತಿಯಾದಂತಹ ಕಳ್ಳತನದ ಪ್ರಕರಣವನ್ನು ಮಾಡಿದ್ರೆ ಈತನ ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿ ಕ್ರಮವನ್ನ ಜರುಗಿಸಬಹುದಾಗಿತ್ತು. ಆದ್ರೆ ಈಸ್ಟ್ ಪಾಯಿಂಟ್ನವರು ಈಗ ನಾವ್ ಯಾವುದೇ ರೀತಿಯಾದಂತಹ ತಪ್ಪನ್ನು ಮಾಡ್ಲಿಲ್ಲ ಅಂತ ಹೇಳಿ ಈಸ್ಟ್ ಪಾಯಿಂಟ್ ನ ಪ್ರಮೋದ್ ಗೌಡ್ರು, ರಾಜೀವ್ ಗೌಡ, ನಿರಂಜನ್, ಆಂಥೋನಿ, ಶ್ರೀಕಾಂತ್, ಸೌಮ್ಯ ಇವರ ಮೇಲೆ ದೂರನ್ನ ನೀಡಿದ್ರು ಕೂಡ ಯಾವುದೇ ರೀತಿಯಾದಂತಹ ಎಫ್ ಐ ಆರ್ ಆಗ್ಲಿಲ್ಲ. ಹೀಗೆ ಬದಲಿಗೆ ಎಫ್ ಐ ಆರ್ ಆಗಿದ್ರು ಕೂಡ ಅದನ್ನ ಎನ್ ಸಿ ಅಂತೇಳಿ ಮಾಡ್ಕೊಂಡಿದ್ದಾರಂತೆ.
ಕೇಸನ್ನ ವಾಪಸ್ ತಗೋ, ಇಲ್ದಿದ್ದಲ್ಲಿ ಮತ್ತಷ್ಟು ತೊಂದರೆಗೆ ಒಳಗಾಗ್ತೀಯ ನೀನು ಅನ್ನುವಂಥ ಧಮಕಿಯನ್ನು ಕೂಡ ಹಾಕ್ತಿದ್ದಾರಂತೆ. ಮಾತು ಮುಂದುವರಿಸಿದಂತಹ ಪ್ರಶಾಂತ್ ಇದರ ಬಗ್ಗೆ ತಿಳಿಸಿದ್ದು ಹೀಗೆ.
ಆದರೆ ಫೋರ್ಸ್ಫುಲ್ಲಿ ನಿರಂಜನ್ ಅನ್ನೋರು ನನ್ನ ಹತ್ರ ಲೆಟ್ರ್ಗಳೆಲ್ಲ ಏನೇನೋ ಬರ್ಸ್ಕೊಂಡ್ರು. ಆಮೇಲೆ ಈವ್ನಿಂಗು ಪವರ್ ಆಫ್ ಅಟರ್ನಿ ಮಾಡಿಸ್ಕೊಂಡು ನಮ್ಮ ಸೈಟ್ ಮೇಲೆ ನಿರಂಜನ್ ಶ್ರೀಕಾಂತ್ ಅನ್ನೋರು, ಸಂತೋಷ್ ಎಲ್ಲಿದ್ದ ಅಂತ ನಮಗೆ ಗೊತ್ತಿಲ್ಲ, ಆದರೆ ಅಲ್ಲಿಂದ ಒಂದು ಸೈನ್ ತೊಗೊಬಂದಿದ್ದಾರೆ, ನಿಮ್ಮ ಮಗನೇ ನೀವು ಸೈನ್ ಮಾಡಿದ್ದಾನೆ ಅಂದರು. ನಮ್ಮ ಮದರೆಲ್ಲ ಇಲ್ಲ ನಾವು ಮಾಡಲ್ಲ, ಸೈನ್ ಮಾಡಲ್ಲ ಅಂದರು. ಆದರೆ ಇಲ್ಲ ಅವನನ್ನು ಕಳ್ಸಲ್ಲ, ನಾವು ಏನು ಮಾಡಬೇಕೋ ಮಾಡ್ತೀವಿ ಅಂದರು. ನಮ್ಮ ನಮ್ಮ ಫಾದರ್ ಮದರ್ ಭಯ ಪಟ್ಕೊಂಡು ಸೈನ್ ಮಾಡಿದ್ರು ಸರ್ ಅದ್ರ ಮೇಲೆ. ಆಮೇಲೆ ಫೋರ್ ಫೋರ್ ಡೇಸ್ ಆಯಿತು, ಅವ್ರು ಕಳಿಸೇ ಇಲ್ಲ ಸರ್. ಆಮೇಲೆ ಹನ್ನೆರಡನೇ ತಾರೀಕು ನಾನು ಸಿಕ್ಸ್ ಓ ಕ್ಲಾಕ್ ಬಂದುಬಿಟ್ಟು ಆವಲಲ್ಲಿ ಸ್ಟೇಷನಲ್ಲಿ ಕೇಸ್ ಇದು ಮಾಡೋಣ ಅಂತ ಬಂದರೆ ಇಲ್ಲಿ ಕೇಸ್ ತಗೊಂಡಿಲ್ಲ ಸರ್ ಅವರು. ಇನ್ಸ್ಪೆಕ್ಟ್ರ್ ಯಾರು ಇರಲಿಲ್ಲ ಸರ್, ಹೆಡ್ ಕಾನ್ಸ್ಟೇಬಲ್ ಅವರಿದ್ದರು, ಮತ್ತು ತಗೊಂಡಿಲ್ಲ. ಒಂಬತ್ತು ಗಂಟೆ ಒಂಬತ್ತು ಗಂಟೆವರೆಗೂ ಅವರು ಈ ಆವಲಲ್ಲಿ ಸ್ಟೇಷನ್ ಅವರು ಫೋನ್ ಮಾಡ್ತಾನೆ ಇದ್ದರು, ಹಿಂಗೆ ಕಿಡ್ನಾಪ್ ಮಾಡಿದಿರಲ್ವ ಅವನನ್ನು ಕರ್ಕೊಬನ್ನಿ, ಅವ್ರ ಮನೆಯವ್ರು ಇಲ್ಲಿಗೆ ಬಂದಿದ್ದಾರೆ ಅಂತ ಇದ್ದರು. ಆದರೆ ಅವ್ರು ಒಂಬತ್ತು ಗಂಟೆವರೆಗೂ ಕರ್ಕೊಂಡೇ ಬಂದಿಲ್ಲ ಸರ್ ಅವರು. ಒಂಬತ್ತು ಗಂಟೆಗೆ ಕರ್ಕೊಬಂದು ಈ ಪೊಲೀಸ್ ಸ್ಟೇಷನಲ್ಲಿ ಅವರು ಬಿಟ್ಟರು ಸರ್.
ಈ ರೀತಿಯಾದಂತಹ ಪರಿಸ್ಥಿತಿಗೆ ಈಸ್ಟ್ ಪಾಯಿಂಟ್ ಆಸ್ಪತ್ರೆಯವರು ಕಾರಣರಾಗಿದ್ರು ಕೂಡ ಇವರು ಯಾವುದೇ ರೀತಿಯಾದಂಥ ತಪ್ಪನ್ನೇ ಮಾಡಲಿಲ್ಲ ಹಾಗೂ ಇದಕ್ಕೂ ನಮಗೂ ಘಟನೆಗೂ ಸಂಬಂಧ ಇಲ್ಲ ಅಂತೇಳಿ ಸ್ಪಷ್ಟೀಕರಣವನ್ನ ನೀಡಿದ್ದು ಹೀಗೆ.
ಆಸ್ಪತ್ರೆಯಲ್ಲಿ ನಾನು ಇದ್ದಾಗ ನಮ್ಮ ಆಡಿಟಿಂದ ಸುಮಾರು ನಲವತ್ತು ನಾಲ್ಕು ಸ ಲಕ್ಷದ ಎಪ್ಪತ್ತೊಂದು ಸಾವಿರ ದುರುಪಯೋಗ ಆಗಿದೆ ಅಂತ ಆಡಿಟ್ನವ್ರು ಕೊಟ್ಟರು. ಹಾಗಾಗಿ ಈ ಹಣವನ್ನು ವಿಲೇವಾರಿ ಮಾ ಯಾರು ಹ್ಯಾಂಡ್ಲ್ ಮಾಡ್ತಿದ್ರೋ ಅವು ಎಲ್ಲರನ್ನೂ ಕರೆಸಿ ವಿಚಾರಣೆ ಮಾಡಿದ್ವಿ ನವಂಬರ್ ಹತ್ತನೇ ತಾರೀಕಲ್ಲಿ. ಆ ವಿಚಾರಣೆ ಮಾಡುವಾಗ ನಾವು ಎಲ್ಲರ ಮೇಲೇನೂ ಕಂಪ್ಲೇಂಟ್ ಕೊಡಲಿಕ್ಕೆ ಇದು ಮಾಡಿದಾಗ ಈ ಸಂತೋಷನ ವ್ಯಕ್ತಿ, ಸರ್ ಯಾರ ಮೇಲೆ ದಯವಿಟ್ಟು ಕಂಪ್ಲೇಂಟ್ ಕೊಡಬೇಡಿ, ಇದು ತಪ್ಪು ನಂದೇನೆ, ನಾನೇ ಅದನ್ನು ಆ ಸೌಮ್ಯ ಅಂತ ಕ್ಯಾಶ್ ಇದ್ದರು ಆ ಯಕ್ಕ ಹತ್ರ ನಾನೇ ನನಗೆ ಕಷ್ಟ ಇದೆ ಅಂತೇಳಿ ನಾನೇ ಒತ್ತು ಮಾಡಿ ನಾನು ಕೊ ತೀರ್ಸ್ಕೊತೀನಿ ಅಕ್ಕ, ನಾನು ಕೊಟ್ಬಿಡ್ತೀನಿ ಅಂತ ಕೇಳಿ ತಗೊಂಡೆ. ಅದಕ್ಕೆ ಯಾರಿಗೂ ಹೊಣೆ ಇಲ್ಲ, ನಾನೇ ಹೊಣೆ. ಅದೇ ದುಡ್ಡಿನಲ್ಲಿ ಆ ಮಿಸ್ ದುರುಪಯೋಗ ಮಾಡಿಕೊಂಡದ್ದು ಹಣದಲ್ಲಿ ನಾನು ಸೈಟ್ ತಗೊಂಡಿದ್ದೀನಿ ಅಲ್ಲಿ ಅಂತ ಅಂತ ಹೇಳಿ ಅವನೇ ಒಪ್ಪಿಗೆ ಕೊಟ್ಟು ಅವರು ಮುಂದಿನ ದಿನ ಮರುದಿವಸ ಅವ್ರ ತಂದೆ ತಾಯಿನ ಕರೆಸಿ ಅವರೆಲ್ಲ ಅವರು ಹೌದು ಇವ್ನು ಯಾವುದೋ ಹಣ ಸಂಪಾದನೆ ಇರಲಿಲ್ಲ, ಈ ದುಡ್ಡೆಲ್ಲ ತಗೊಂಡೆ ಅಂತ ಹೇಳ್ಬಿಟ್ಟು ಸಹಿ ಮಾಡಿ ಆ ಸ ಇದನ್ನೆಲ್ಲ ಕೊಟ್ಟಿದ್ದಾರೆ. ಸೊ ಕೊಟ್ಟಾದಾಗ ಇದರಲ್ಲಿ ಯಾರು ಕಿಡ್ನ್ಯಾಪ್ ಮಾಡಿ ಯಾರೂ ಅವನ್ನ ಕಿಡ್ನ್ಯಾಪ್ ಮಾಡಿಲ್ಲ. ಅದ್ರ ಬಗ್ಗೆ ಅವನು ಕ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ನಾವು ಹಣ ದುರುಪಯೋಗ ಬಗ್ಗೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಇದು ಪೊಲೀಸರು ಸಂಪೂರ್ಣವಾಗಿ ಇನ್ವೆಸ್ಟಿಗೇಟ್ ಮಾಡ್ತಾಯಿದ್ದಾರೆ, ಅವ್ರದ್ದೆಲ್ಲ ರಿಪೋರ್ಟ್ ಇದೆ. ಯಾಕೆಂದರೆ ನೀವು ಅವನ್ನ ಕಿಡ್ನ್ಯಾಪ್ ಮಾಡಿ ಅವ್ನಿಗೆ ಅದಾಗಿದ್ದರೆ ಅವನು ಸುಮಾರು ಸಾರಿ ಒಂದು ಪೊಲೀಸ್ ಠಾಣೆಗೆ ಹೋಗ್ತಾನೇ ಇದ್ದಾನೆ. ಇವನು ಲಾಸ್ಟ್ ಒಂದು ಹದಿನೈದು ದಿವಸದಿಂದ ನಮ್ಮೆಲ್ಲರೂ ಕರೆದಿದ್ರು ಪೊಲೀಸ್ನವರು, ಕಂಬೈಂಡಾಗಿ ನಿಮ್ಮನ್ನು ಅವರನ್ನು ನಿಮ್ಮನ್ನು ಎಲ್ಲ ವಿಚಾರಣೆ ಮಾಡ್ತೀವಿ ಅಂತ. ಅವಾಗ ಒಂದು ಒಂದು ಚೆನ್ನಾಗಿ ನಡ್ಕೊಂಬಂದಿದ್ದು ಎಲ್ಲ ಇದಾಗಿದೆ. ಅವನು ಅಷ್ಟು ಅಲ್ಲೇ ಮಾಡಿದರೆ ಎಲ್ಲಿ ಯಾವ ಆಸ್ಪತ್ರೆ ಅವನಿಗೆ ಪೊಲೀಸ್ನವರು ನೋಟಿಸು ಕೊಟ್ಟಿದ್ದಾರೆ, ನಿನಗೆ ಇವರು ನೀನು ಕೊಟ್ಟಿರೋ ದೂರಿನ ಬಗ್ಗೆ ಯಾವುದೇ ದಾಖಲಾತಿಗಳನ್ನು ಸಾಕ್ಷಿಗಳನ್ನು ಒದಗಿಸಿಲ್ಲ, ಆದ್ದರಿಂದ ನಿನ್ನಲ್ಲಿ ಲಭ್ಯವಿರುವ ಸಾಕ್ಷಿಗಳನ್ನು ಕೊಂಡು ನಮಗೆ ನೀಡತಕ್ಕದ್ದು ಆಸ್ಪತ್ರೆ.
ಈಗ ಇದೆಲ್ಲ ಅವನು Restart ಮಾಡಿದ್ದಾನೆ. About two Sundays back, we were all in Doddaballapur police station for enquiry. He has come, his parents have come, the three accused, or rather one accused and the other two are to be shortlistedly accused. They all have uh, appeared in front of the police. And I think uh, we started uh, that inquiry, the police started inquiry at about eleven o'clock in the morning, and we were there till six o'clock in the evening in the station. Not once he has mentioned that we have assaulted him. He should have mentioned, no? The police were asking. He should have mentioned he was assaulted. He has not mentioned anything like that. And uh, after that, uh, finally in the evening when we left, the inspector told us, okay, whatever evidence he has, let him produce the evidence, then we will proceed further. In the meantime, because of the elections, they, they were also busy, and we are waiting. We are waiting for the further action from the police. Other than that, there's nothing more to say. And I think this is a, an unwanted action of his.
East ಪಾಯಿಂಟ್ನವರು ಯಾವ ರೀತಿಯಾದಂಥ ಸ್ಪಷ್ಟೀಕರಣವನ್ನು ನೀಡಿದ್ರು ಅನ್ನುವಂಥದ್ದನ್ನ ನೀವೇ ನೋಡಿದ್ದೀರಾ. ಇಲ್ಲಿ ಒಂದು ವೇಳೆ ಸಂತೋಷ ಏನಾದರೂ ತಪ್ಪು ಎಸಗಿದ್ರೆ ಸಂತೋಷನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಅವನಿಂದ ಹಣ ವಸೂಲಿ ಮಾಡಬಹುದಾಗಿತ್ತು, ಇಲ್ಲವೇ ಅವನ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಬಹುದಾಗಿತ್ತು. ಈಸ್ಟ್ ಪಾಯಿಂಟ್ ಕಾಲೇಜಿನವರು ಯಾಕೆ ಈ ರೀತಿಯಾಗಿ ಈತನನ್ನ ಬಂಧನದಲ್ಲಿರಿಸಿಕೊಂಡು ನಾಲ್ಕು ದಿನಗಳ ಕಾಲ ಹಲ್ಲೆಯನ್ನು ನಡೆಸಿ ಈಗ ಇವನ ಬದುಕನ್ನ ಕತ್ತಲಾಗಿಸಿರುವ ಈಸ್ಟ್ ಪಾಯಿಂಟ್ ಕಾಲೇಜಿನ ವಿರುದ್ಧ ಪೊಲೀಸ್ನವರು ಕ್ರಮ ಜರುಗಿಸ್ತಾರಾ, ಈತನಿಗೆ ನ್ಯಾಯವನ್ನ ಕೊಡಿಸ್ತಾರಾ ಎನ್ನುವಂಥದ್ದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.